ಬೇಸಿಗೆಯಲ್ಲಿ ಈ ಜೂಸ್ ಕುಡಿದರೆ ಏನಾಗುತ್ತೆ? ಗ್ಲೂಕೋಸ್ ಅಧಿಕ ಇರೋ ಈ ನೈಸರ್ಗಿಕ ಪಾನೀಯ ನಿಮಗೆ ಅಮೃತನೇ ಸರಿ. ಚಳಿಗಾಲಕ್ಕೆ ಗುಡ್ ಬೈ ಹೇಳುವ ಸಂದರ್ಭ ಬಂದಿದ್ದು, ಬೇಸಿಗೆ ಬಿಸಿಲು ಅನ್ನು ನಾವೆಲ್ಲ welcome ಮಾಡುತ್ತಿದ್ದೇವೆ. ಈಗಾಗಲೇ ಹೊರಗೆ ಬಿಸಿಲು ನೆತ್ತಿಗೆ ಬಡಿಯುತ್ತಿದೆ. ಬಾಯಾರಿಕೆಯು ತುಸು ಹೆಚ್ಚಾಗುತ್ತಿದ್ದು ತಣ್ಣನೆಯ ಜ್ಯೂಸ್ ಬೇಕು ಎನಿಸುತ್ತದೆ. ಈ ಒಂದು ಪಾನೀಯ ಯಾವೆಲ್ಲ ರೀತಿಯಲ್ಲಿ ನಿಮಗೆ ಉಪಯೋಗ ಆಗಬಹುದು? ಬೇಸಿಗೆ ಈಗಷ್ಟೇ ಆರಂಭವಾಗಿದ್ದು, ಈ ಬಿಸಿಲಿನ ದಿನದಲ್ಲಿ ಬಾಯಾರಿಕೆ ನೀಗಿಸಲು ಕಬ್ಬಿನ ಜ್ಯೂಸ್ ತುಂಬ ಉಪಯುಕ್ತವಾದದ್ದು. ಬಾಯಾರಿಕೆ ನೀಗಿಸಲು ಮಾತ್ರವಲ್ಲ, ದೇಹಕ್ಕೆ ತ್ವರಿತ ಶಕ್ತಿ ಒದಗಿಸುವ ಪಾನೀಯವೂ ಆಗಿದೆ. ಬೇಸಿಗೆಯಲ್ಲಿ ಪ್ರತಿದಿನ ಈ ಜ್ಯೂಸ್ ಕುಡಿಯುವುದರಿಂದ ಭಾರಿ ಪ್ರಯೋಜನಗಳು ಇವೆ. ಈ ಜ್ಯೂಸ್ ದೇಹಕ್ಕೆ ಬೇಗ ಶಕ್ತಿ ನೀಡುತ್ತದೆ. ಪೋಷಕಾಂಶದ ಜೊತೆಗೆ ದೇಹವನ್ನು ತಂಪಾಗಿಸುತ್ತದೆ. ಇದರಲ್ಲಿ ಸುಕ್ರೋಸ್, ಗ್ಲೂಕೋಸ್ ಹಾಗೂ ಖನಿಜಗಳಿಂದ ಸಮೃದ್ಧವಾಗಿದೆ. ಯಕೃತ್ತಿನ ಆರೋಗ್ಯ ಸುಧಾರಣೆಗೆ, ಜೀರ್ಣಕ್ರಿಯೆಗೆ, ಮೂತ್ರಪಿಂಡದ ಆರೋಗ್ಯಕ್ಕೆ ನೈಸರ್ಗಿಕ ಕಬ್ಬಿನ ಜ್ಯೂಸ್ ಅತ್ಯುತ್ತಮವಾಗಿರುತ್ತೆ. ಕಬ್ಬಿನ ಜ್ಯೂಸ್ನಲ್ಲಿ ನೈಸರ್ಗಿಕವಾಗಿಯೇ ಸುಕ್ರೋಸ್ ಇರುತ್ತೆ. ನಾವು ದಣಿವಾದಾಗ ಒಂದು ಲೋಟ ಕಬ್ಬಿನ ರಸ ಕುಡಿಯುವುದರಿಂದ ಅದು ದೇಹದಲ್ಲಿ ಗ್ಲೂಕೋಸ್ ಮಟ್ಟವನ್ನು ಹೆಚ್ಚಿಸಿ ನಿಮಗೆ ಕೂಡಲೇ ಶಕ್ತಿ ನೀಡುತ್ತದೆ. ಬೇಸಿಗೆ ಬಿಸಿಲಿನಲ್ಲಿ ಓಡಾಡುವಾಗ ಇದು ನಿಮಗೆ ದಿವ್ಯೌಷಧ. ಮುಖದಲ್ಲಿ ಮೊಡವೆಗಳು ಆಗುತ್ತಿದ್ರೆ ಈ ಜ್ಯೂಸ್ನಿಂದ ನಿವಾರಣೆ ಮಾಡಬಹುದು. ಹೌದು, ಕಬ್ಬಿನ ರಸದಲ್ಲಿ ಆಲ್ಫಾ ಹೈಡ್ರಾಕ್ಸಿ ಆಮ್ಲ ಮೊಡವೆಗಳನ್ನು ಕಡಿಮೆ ಮಾಡಿ ಚರ್ಮವನ್ನು ಕಾಂತಿಮಯವಾಗಿಸುತ್ತೆ. ಚರ್ಮದ ಸುಕ್ಕುಗಳಿಗೂ ಇದು ಉತ್ತಮ. ಕಬ್ಬಿನ ಜ್ಯೂಸ್ ಕಿಡ್ನಿ ಸಮಸ್ಯೆ, ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಈ ಜ್ಯೂಸ್ ಜೊತೆ ಸ್ವಲ್ಪ ನಿಂಬೆ ರಸ, ಶುಂಠಿ ಸೇರಿಸಿ ಕುಡಿಯುವುದರಿಂದ ಅದರ ರುಚಿ ಡಬಲ್ ಆಗುತ್ತದೆ. ಇದರ ಜೊತೆಗೆ ಆರೋಗ್ಯಕ್ಕೂ ಕೂಡ ಭಾರಿ ಪ್ರಯೋಜನಗಳು ಸಿಗುತ್ತವೆ. ಎಲ್ಲಿಯಾದರೂ ಹೊರಗೆ ಹೋಗಿದ್ದಾಗ ರಸ್ತೆ ಬದಿಯ ಅಂಗಡಿ ಅಥವಾ ಬಂಡಿಗಳಲ್ಲಿ ಇಟ್ಟಿರುವ ಕಬ್ಬಿನ ಜ್ಯೂಸ್ ಕುಡಿಯುವಾಗ ಪಾನೀಯಗಳನ್ನು ನೊಣ ಸೇರಿದಂತೆ ಇತರೆ ಕೀಟಗಳಿಂದ ಮುಕ್ತವಾಗಿದೆಯೇ, ಲೋಟ ಶುದ್ಧವಾಗಿದೆಯೇ ಎನ್ನುವುದನ್ನು ಖಚಿತಪಡಿಸಿಕೊಳ್ಳಿ. ಇಲ್ಲದಿದ್ದರೆ ಕಾಯಿಲೆ ಬರಬಹುದು.